ಬಂಧುಗಳು ತಮ್ಮ ತಮ್ಮ ಆಸ್ಥಾನಗಳಲ್ಲಿ ಕುಳಿತುಕೊಳ್ಬೇಕಾಗಿ ಮನವಿ. ಇನ್ನೇನು ಕಾರ್ಯಕ್ರಮ ಶುರುವಾಗಲಿದೆ.
ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏನು ಒಂದು ಕಾರ್ಯಕ್ರಮದ ಉದ್ದೇಶ, ಯಾರೇ ಡಾಕ್ಟರ್ ಕಿರಣ್ ಸೋಮಣ್ಣ ನಾವು ಕೂಲಂಕುಷವಾಗಿ ಒಂದು ಚರ್ಚೆ ಮಾಡೋಣ ಅಂತೇಳಿ ಇವ್ರ ಬಗ್ಗೆ ಚರ್ಚೆ ಮಾಡಿದೆ. ಏನಂತ ಹೇಳಿದ್ರೆ, ನಮ್ಮ ಅಂಜನಿ ಮೆಡಿಕಲ್ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಮಾಲೂರಿನಲ್ಲಿ.
ಎಂಟನೇ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಚಿಕಿತ್ಸೆ ಹಾಗೂ ಔಷಧಿ ವಿತರಣೆ ಕಾರ್ಯಕ್ರಮನ ಇವ ಈ ಸಲ ಎರಡ್ ಸಾವಿರದ ಹದಿನೇಳರಿಂದ ಏನು ಮಾಡ್ತಾ ಬರ್ತಾ ಇದ್ದೀವಿ. ಈ ಸಲ ಎರಡ್ ಸಾವಿರದ ಇಪ್ಪತ್ತೈದನೇದು ದೊಡ್ಡಿ ಗ್ರಾಮದ ಗ್ರಾಮದಲ್ಲಿ ದೊಡ್ಡಿ ಪಂಚಾಯತಿ, ಮಾಸ್ತಿ ಪಂಚಾಯತಿ, ಬಾಳಗನಹಳ್ಳಿ ಪಂಚಾಯತಿ ಹಾಗೂ ಜಯಮಂಗಲ ಪಂಚಾಯತಿ, ಸ್ವಲ್ಪ ಭಾಗದ ಚಿಕ್ಕತಿರುಪತಿ ಪಂಚಾಯತಿನೂ ಸಹ ಇನ್ಕ್ಲೂಡ್ ಮಾಡಿಕೊಂಡು ಇಷ್ಟು ಜನಕ್ಕೆ ಇಲ್ಲಿ ಹತ್ರ ಆಗ್ತದೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ದೊಡ್ಡಿನಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಸಾಕಷ್ಟು ಜನ ಇಲ್ಲಿ ಇವತ್ತಿನ ದಿವಸ ತಪಾಸಣೆಗೆ ಆ, ಪಾಲ್ಗೊಂಡಿದ್ದಾರೆ. ಆ, ಸಾವಿರದ ಇನ್ನೂರು ಮೇಲೆ, ಸಾವಿರದ ತೌಸಂಡ್ ಟೂ ಟ್ವೆಂಟಿ ಅನ್ಸುತ್ತೆ, ಅಷ್ಟು ಜನಕ್ಕೆ ಅಷ್ಟು ಜನ ಬಂದು ಇಲ್ಲಿ ಚ- ಚಿಕಿತ್ಸೆ ಪಡೆದಿದ್ದಾರೆ. ಅದೇ ರೀತಿ ರಕ್ತದಾನ ಶಿಬಿರದಲ್ಲೂ ಕೂಡ ಎಂಬತ್ತಕ್ಕೂ ಹೆಚ್ಚು ರಕ್ತದಾನಿಗಳು ಬಂದು ರಕ್ತದಾನ ಮಾಡಿದ್ದಾರೆ. ಹಾಗೂ ಬಂದಂಥ ಎಲ್ರಿಗೂ ಉಚಿತವಾದಂತಹ ಮೆಡಿಸಿನ್ಸ್ ಕೊಟ್ಟಿದ್ದೀವಿ. ಜೊತೆಗೆ ಹೆಚ್ಚಿನ ಚಿಕಿತ್ಸೆಗೆ ಆಪರೇಷನ್ಸ್ ಆಗಲಿ ಅಥವಾ ಇಲ್ಲಿ ನಾವು ಮಾಡದೇ ಇರಕ್ಕೆ ಮಾಡೋಕ್ಕಾಗದೇ ಇರುವಂಥ ಟ್ರೀಟ್ಮೆಂಟ್ನ ಹೆಚ್ಚಿನ ಚಿಕಿತ್ಸೆಗೆ ದೊಡ್ಡ ಆಸ್ಪತ್ರೆಗಳು ಕೂಡ ಅವ್ರನ್ನ ಮುಂದಿನ ದಿನಗಳಲ್ಲಿ ಕರ್ಕೊಂಡೋಗಿ ಇನ್ನು ನಾಲ್ಕೈದು ದಿವಸ ಅಥವಾ ವಾರದಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಹಾಗೂ ನಮ್ಮ ತಂಡದ ವತಿಯಿಂದ ಆ, ಇನ್ನೊಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ತಾರ್ಕಿಕ ಅಂತ್ಯ, ಅಂದರೆ ಅವ್ರ ಟ್ರೀಟ್ಮೆಂಟ್ ಏನು ಮುಗಿಬೇಕು ಅನ್ನೋವರೆಗೂ ನಾವು ಮಾಡ್ತಕ್ಕಂಥ ಕೆಲಸನ ಒಪ್ಕೊಂಡಿದ್ದೀವಿ, ಅದನ್ನು ಮಾಡ್ತೀವಿ. ಹದಿನಾಲ್ಕು ವಿವಿಧ ವಿಭಾಗಗಳು, ಆ, ಎಲ್ಲ ಡಿಪಾರ್ಟ್ಮೆಂಟ್ಸ್ ಅಂದರೆ ನಾವು ಬ್ರೈನ್ ಡಾಕ್ಟರ್, ಕಣ್ಣಿನ ಡಾಕ್ಟ್ರು, ಕಿವಿ ಡಾಕ್ಟ್ರು, ಗಂಟಲು doctor, heart doctor, lungs doctor, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕರಳು doctor, kidneys doctor, cancer doctor, ಮೂಳೆ ಡಾಕ್ಟ್ರು ಮತ್ತು ಗೈನಕಾಲಜಿಸ್ಟ್ ಅಂದರೆ ಏನು ನಾವು ಸ್ತ್ರೀ ಮತ್ತು ಸ್ತ್ರೀ ರೋಗ ತಜ್ಞರು, ಇಷ್ಟು ಜನ, ಆ, ಮತ್ತು ಡೆಂಟಿಸ್ಟ್ರಿ, ಹಾರ್ಟ್, ಇವರೆಲ್ಲರೂ ಬಂದಿದ್ರು. ಹತ್ರ ಹತ್ರ ಒಂದು ಎಂಬತ್ತು ಜನ ವೈದ್ಯರ ತಂಡ ಇವತ್ತಿನ ದಿವಸ ನಮ್ಮ ಗಡಿಭಾಗ ಮಾಲೂರು ತಾಲೂಕು ಜೊತೆಗೆ ತಮಿಳುನಾಡು ಗಡಿಭಾಗ, ಇಲ್ಲಿಂದ ಅರ್ಧ ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಗಡಿಭಾಗ ಇಲ್ಲಿಗೆ ಆ, ಇವತ್ತಿಷ್ಟು ಜನ ವೈದ್ಯರನ್ನ ನಮ್ಮ ಗಡಿಭಾಗ ದೊಡ್ಡಿ ಗ್ರಾಮಗಳ ಮನೆ ಬಾಗಿಲಿಗೆ ಕರ್ತ ಕರ್ಕೊಂಬರ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತಿನ ದಿವಸ ಅದು ನೆರವೇರಿದೆ. ಸಾಕಷ್ಟು ಖುಷಿಯಾಗಿದೆ ನನಗೆ. ಆ, ಆ, ಮುಖ್ಯವಾಗಿ ಇವತ್ತಿನ ದಿವಸ ಭೈರತ್ನಹಳ್ಳಿ ಗ್ರಾಮ, ಭೈರತ್ನಹಳ್ಳಿ ಗ್ರಾಮದ ಒಂದು ತಾಯಿ, ಒಂದು ಮಗು, ಆ ಮಗು ಹುಟ್ಟಿದಾಗಿಂದ ಆ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಆಗಿಲ್ಲ, ಆ ಮಗುಗೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಶಕ್ತಿ ಆ ಕುಟುಂಬಕ್ಕಿಲ್ಲ. ಆದ್ರಿಂದ ಆ ಮಗುಗೆ ಕಿವಿ ಆಗಲಿ ಕಣ್ಣಾಗಲಿ ಕೇಳೋದಿಲ್ಲ, ಮಗು ನಿಂತ್ಕೊಳ್ಳಲ್ಲ, ಮಾತಾಡೋದಿಲ್ಲ, ಮತ್ತು ಡೆವಲಪ್ಮೆಂಟ್ ಏನೂ ಆಗಿಲ್ಲ. ಹ್ಮ್, ಜೊತೆಗೆ ಅವ್ರಿಗೆ ಆ, ಆರ್ಥಿಕವಾಗಿ ಆ ಕುಟುಂಬ ಅದನ್ನು ಅವ್ರಿಗೆ ಏನು ಟ್ರೀಟ್ಮೆಂಟ್ಗೆ ಬೇಕಾಗಿರ್ತಕ್ಕಂಥ ವೆಚ್ಚನ ಭರಿಸ್ಲಿಕ್ಕೆ ಶಕ್ತಿ ಅವರಲ್ಲಿಲ್ಲ. ಆದ್ರಿಂದ ಅವತ್ತು ಇವತ್ತು ಆ ಮಗುಗೆ ನಾವು ಆ ಮಗು ಆ ಮಗು ಇರೋವರೆಗೂ ಬಾಯಲ್ಲಿ ಅಥವಾ ಮೂಗಲ್ಲಿ ಎರಡೂ ಕಡೆನೂ ಸೆಕ್ರಿಷನ್ಸ್ ಅಂತ ಹೇಳ್ತೀವಿ. ಏನು ಎಂಜಿಲ್ ಬರ್ತಾ ಇರ್ತದೆ, ಮಗು ಮೂಗಲ್ಲಿ ಗೊಣ್ಣೆ ಬರ್ತದೆ, ಅದು ನುಂಗ್ತಕ್ಕಂಥ ಶಕ್ತಿ ಆ ಗಂಟ್ಲಲ್ಲಿ ಆ ಮಗುಗಿಲ್ಲ. ಆದ್ರಿಂದ ಅದನ್ನ ತೆಗಿತಾ ಇರ್ಬೇಕಾಗತ್ತೆ. ಮಗುಗೆ ಜೀವನ ಪೂರ್ತಿ ಅದನ್ನ ತೆಗಿಬೇಕಾಗುತ್ತೆ. ಸಕ್ಷನಿಂಗ್ ಅಂತ ಕರಿತೀವಿ. ಆ ಸಕ್ಷನಿಂಗ್ಗೆ ಮಿಷಿನ್ ಬೇಕು. ಆ ಮಿಷಿನ್ ಸಕ್ಷನಿಂಗ್ ಮಿಷಿನ್ ಅವ್ರಿಗೆ ತಗೊಳ್ಳೋದಿಕ್ಕೆ ಅವರ ಶಕ್ತಿ ಇರಲಿಲ್ಲ. ಆವತ್ತು ಇವತ್ತಿನ ದಿವಸ ಅವ್ರಿಗೆ ನಾವು ಅದನ್ನ ನಮ್ಮ ಟ್ರಸ್ಟ್ನ ಮುಖಾಂತರ ಇವತ್ತು ಈ ಎಂಟನೇ ಆ ಉಚಿತ ತಪಾಸಣಾ ಶಿಬಿರದ ಗುರುತಿಗೆ ಅವರಿಗೆ ನಾವು ಈ- ಅವರಿಗೆ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮಗೆ ಸಾಕಷ್ಟು ಖುಷಿ ಕೊಟ್ಟಿದೆ ಅವ್ರಿಗೆ ಕೊಡೋದ್ರಲ್ಲಿ ಆ, ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.